ಯಾವ ಬಾಯಿ ರುಚಿ ಇಲ್ಲದವರು ಎರಡನೇ ಬಾರಿಗೆ ಊಟ ಮಾಡುವಂತೆ ಮಾಡುವ ಬೆಳ್ಳುಳ್ಳಿ ಚಟ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಈ ಮಳೆಗಾಲ ಬಂದ ಕೂಡಲೇ ಎಲ್ಲಿ ನೋಡಿದರೂ ಆರೋಗ್ಯ ಸರಿ ಇಲ್ಲ, ಬಾಯಿ ರುಚಿ ಇಲ್ಲ, ಜ್ವರ, ಶೀತ ಅನ್ನುವವರೇ ಜಾಸ್ತಿ. ಅಂತಹ ಬಾಯಿ ರುಚಿ ಇಲ್ಲದವರು ಕೂಡ ಎರಡನೇ ಬಾರಿಗೆ ಕೇಳಿ ಊಟ ಮಾಡುವಂತೆ ಮಾಡುವ ಚಟ್ನಿಯನ್ನು ನಾನಿವತ್ತಿಲ್ಲಿ ತಯಾರಿಸ್ತಾ ಇದ್ದೇನೆ. ತುಂಬ ಸುಲಭವಾಗಿದೆ. ಕೇವಲ 4 ಬಗೆಯಿಂದ ಈ ಚಟ್ನಿ ರೆಡಿ ಆಗ್ತದೆ. ಮೊದಲಿಗೆ ನಾನಿಲ್ಲಿ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೆ. ಅದನ್ನು ಸ್ವಲ್ಪ ಜಜ್ಜಿ ಅದನ್ನು ಪ್ಯಾನ್ನಲ್ಲಿ ಹಾಕಿ ಬಿಸಿ ಮಾಡಿಕೊಳ್ತಾ ಇದ್ದೇನೆ. ಬಿಸಿ ಮಾಡಿಕೊಳ್ಳುವಾಗ ಒಂದೆರಡು ಹನಿ ಆಗುವಷ್ಟು ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಇದು ಸ್ವಲ್ಪ ಕೆಂಪಗಾಗುವ ತನಕ ನಾವು ಇದನ್ನು ಹುರಿದುಕೊಳ್ಬೇಕು. ಇದನ್ನು ನಾವು ಈ ಹುಡಿಯನ್ನು ತಯಾರಿಸಿದರೆ ನಾವು ದೋಸೆ ಎಲ್ಲ ಮಾಡ್ತೇವಲ್ಲ, ಅದರಲ್ಲಿ ಕೂಡ ಇದನ್ನು ಹರಡಿಕೊಂಡು ನಾವು ದೋಸೆಯನ್ನು ರುಚಿಯಾಗಿ ತಿನ್ಬಹುದು. ಈ ಹುಡಿಯನ್ನು ತಯಾರಿಸಿದರೆ ಇದರಿಂದ ಚಟ್ನಿಯನ್ನು ಕೂಡ ಪಟಾಪಟ್ ಅಂತ ಹೇಳಿ ತಯಾರಿಸಲಿಕ್ಕಾಗ್ತದೆ. ಕೇವಲ ನೀರನ್ನು ಬೆರೆಸಿದ್ರೆ ಚಟ್ನಿ ಆಗ್ತದೆ. ನಮಗೆ ಆರೋಗ್ಯ ಎಲ್ಲ ಸರಿ ಇಲ್ಲದಾಗ ತುಂಬ ಹೊತ್ತು ನಿಂತು ಅಡುಗೆ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗುವವರು ಇದು ಕೇವಲ 5 ನಿಮಿಷದಲ್ಲಿ ರೆಡಿ ಆಗ್ತದೆ. ಇದನ್ನು ಸುಲಭವಾಗಿ ಮಾಡಲಿಕ್ಕಾಗ್ತದೆ. ಕೇವಲ 5 ನಿಮಿಷದಲ್ಲಿ ನಮಗೆ ರುಚಿಯಾಗಿ ಬಾಯಿ ಚಪ್ಪರಿಸುವಂತೆ ಮಾಡುವ ಚಟ್ನಿಯನ್ನು ತಯಾರಿಸಲಿಕ್ಕಾಗ್ತದೆ. ಈ ಜ್ವರ ಎಲ್ಲ ಬಂದಾಗ ನಮಗೆ ಏನು ಕೊಟ್ಟರೂ ಬಾಯಿಗೆ ರುಚಿಸುವುದಿಲ್ಲ. ಆವಾಗ ಎಲ್ಲ ಈ ಚಟ್ನಿಯನ್ನೆಲ್ಲ ಮಾಡಿ ಇಟ್ಟರೆ ಇದು ನಮಗೆ ತುಂಬ ಬಾಯಿ ರುಚಿಯನ್ನು ಕೊಡ್ತದೆ. ಮತ್ತು ಈ ಚಟ್ನಿಗೆ ನಾವು ಬೇಕಾದಷ್ಟು ಚಟ್ನಿಗೆ ಮಾತ್ರ ನೀರನ್ನು ಸೇರಿಸಿ ಉಳಿದ ಚಟ್ನಿಯನ್ನು ಹಾಗೆ ಹುಡಿಯಾಗಿ ಇಟ್ಟುಕೊಂಡ್ರೆ ಇದು 3ರಿಂದ 4 ದಿವಸ ಏನು ಕೆಡುವುದಿಲ್ಲ. ಆರೋಗ್ಯ ಸರಿಯಾಗುವವರೆಗೆ ಒಂದು 3-4 ದಿವಸ ಪದಾರ್ಥ ಏನು ಮಾಡುದು ಅಂತ ಹೇಳಿ ಟೆನ್ಷನ್ ಕೂಡ ಇರುವುದಿಲ್ಲ. ನೋಡಿ, ಈಗ ಬೆಳ್ಳುಳ್ಳಿ ಕೆಂಪಗಾಗಿದೆ. ಇದೊಂದು ನಮಗೆ ಜಾಸ್ತಿ ಅಂದರೆ 2ರಿಂದ 3 ನಿಮಿಷ ಹಿಡಿಬಹುದು ಇದನ್ನು ಬಿಸಿ ಮಾಡಲಿಕ್ಕೆ, ಅಂದರೆ ಹುರಿದುಕೊಳ್ಳಿಕ್ಕೆ. ಇದು ನೋಡಿ, ಹೀಗೆ ಕೆಂಪಗಾದ ಕೂಡಲೇ ನಾವಿದನ್ನು ಬೇರೆ ಬಟ್ಟಲಿಗೆ ತೆಗೆದುಕೊಳ್ಳುವ. ನಂತರ ನಾನಿಲ್ಲಿ ಅದೇ ಪ್ಯಾನಿಗೆ 9ರಿಂದ 10 ಆಗುವಷ್ಟು ಬ್ಯಾಡಗಿ ಮೆಣಸನ್ನು ಹಾಕಿಕೊಂಡು ಅದನ್ನು ಕೂಡ ಹುರಿದುಕೊಳ್ತಾ ಇದ್ದೇನೆ. ಅದಕ್ಕೆ ಕೂಡ ಒಂದು 2 ಹನಿ ಆಗುವಷ್ಟು ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಆಗಲೇ ಹೇಳಿದ ಹಾಗೆ ಈ ಚಟ್ನಿ ಮಾಡೋದು ತುಂಬ ಅಂದರೆ ತುಂಬ ಸುಲಭ. ನಾವು ಉಪಯೋಗಿಸುವ 4 ಬಗೆಯನ್ನು ಕೂಡ ಹುರಿದುಕೊಂಡ್ರೆ ಆಯಿತು. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನೇ ಮರಿಬೇಡಿ. ಈಗ ಮೆಣಸನ್ನು ಕೂಡ ಹುರಿದುಕೊಂಡಾಯಿತು. ಇದನ್ನು ಕೂಡ ನಾನು ಬೇರೆ ಪ್ಯಾನಿಗೆ ತೆಗೆದುಕೊಳ್ತಾ ಇದ್ದೇನೆ. ಈಗ ನಾನು ತೆಗೆದುಕೊಂಡಿರುವ ಕೊಬ್ಬರಿಯನ್ನು ಕೂಡ ಹುರಿದುಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು ಕೊಬ್ಬರಿ ಆಗುವಷ್ಟು ತೆಗೆದುಕೊಂಡಿದ್ದೇನೆ. ಒಂದು ವೇಳೆ ಕೊಬ್ಬರಿ ಇಲ್ಲ ಅಂತ ಹೇಳಿದರೆ ತೆಂಗಿನ ತುರಿಯನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಈಗ ನೋಡಿ, ಕೊಬ್ಬರಿ ಸ್ವಲ್ಪ ಕೆಂಪಗಾಗಿದೆ. ಈಗ ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಅದನ್ನು ಕೂಡ ಇದರೊಟ್ಟಿಗೆ ಸ್ವಲ್ಪ ಬಿಸಿ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಹುರಿದುಕೊಳ್ತಾ ಬಂದ ಹಾಗೆ ಕೊಬ್ಬರಿಗೆಲ್ಲ ಒಳ್ಳೆ ಬಣ್ಣ ಬಂದಿದೆ. ಈಗ ಇದನ್ನು ನಾವು ತಣ್ಣಗಾಗುವವರೆಗೆ ಕಾಯಬೇಕು. ಈಗ ಹುರಿದುಕೊಂಡ 4 ಬಗೆ ತಣ್ಣಗಾಗಿತ್ತು. ಈಗ ನಾನು ಇದನ್ನು ಮಿಕ್ಸರ್ ಜಾರಿಗೆ ಹಾಕಿಕೊಂಡು ಇದನ್ನು ರುಬ್ಬಿಕೊಳ್ತಾ ಇದ್ದೇನೆ. ಹೀಗೆ ರುಬ್ಬಿಕೊಳ್ಳುವಾಗ ನಾನಿಲ್ಲಿ ನೀರನ್ನೆಲ್ಲ ಹಾಕ್ತಾ ಇಲ್ಲ.
ನೋಡಿ, ನೀರು ಹಾಕದೆ ರುಬ್ಬಿಕೊಂಡಾಗ ಎಷ್ಟು ಚಂದ ಬಣ್ಣ ಬಂದಿದೆ ನೋಡಿ, ಮತ್ತು ತರ್ತರಿಯಾಗಿ ಕೂಡ ಉಂಟು ನೋಡಿ. ಇದನ್ನು ನಾನೀಗ ಅದರಲ್ಲಿ ಬೇಕಾಗುವಷ್ಟು ಚಟ್ನಿ ಹುಡಿಯನ್ನು ಮಾತ್ರ ಇಟ್ಟುಕೊಂಡು ಉಳಿದದ್ದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ತಾ ಇದ್ದೇನೆ. ಈ ಚಟ್ನಿ ಹುಡಿ ನನಗೆ ಇನ್ನು 2-3 ದಿವಸ ಹಾಗೆ ಇಟ್ಕೊಳ್ಬೋದು, ಏನೂ ಹಾಳಾಗುವುದಿಲ್ಲ. ಈಗ ನೋಡಿ, ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಇರುವ ಚಟ್ನಿ ಹುಡಿಗೆ ಸ್ವಲ್ಪ ಬೇಕಾದಷ್ಟು ನೀರನ್ನು ಹಾಕಿಕೊಂಡು ಇದನ್ನು ರುಬ್ಬಿಕೊಳ್ತಾ ಇದ್ದೇನೆ. ನೀರನ್ನು ಹಾಕಿಕೊಂಡು ರುಬ್ಬಿಕೊಂಡ ನಂತರ ಚಟ್ನಿ ಈ ರೀತಿಯಾಗಿ ಕಾಣ್ತದೆ. ಈ ಚಟ್ನಿಯನ್ನು ನಮಗೆ ಗಂಜಿ ಊಟದೊಟ್ಟಿಗೆ ಕೂಡ ಒಳ್ಳೆಯ ಕಾಂಬಿನೇಷನ್ ಆಗ್ತದೆ. ಇಲ್ಲದಿದ್ದರೆ ದೋಸೆ, ಇಡ್ಲಿ ಅಂಥದಕ್ಕೆ ಕೂಡ ಇದನ್ನು ಹಾಕಿಕೊಂಡು ತಿನ್ಬೋದು, ಒಳ್ಳೆ ರುಚಿಯಾಗಿರ್ತದೆ. ಇಲ್ಲದಿದ್ದರೆ ನೋಡಿ, ಈ ರೀತಿಯಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೇನಲ್ಲ, ದೋಸೆಯನ್ನು ಇದ ನಂತರ ಹೋಟೆಲಲ್ಲೆಲ್ಲ ಸಿಗುವ ಹಾಗೆ ಈ ಮಸಾಲೆಯನ್ನು ಹಾಕಿಕೊಳ್ಬೋದು, ಅಂದರೆ ಈ ಹುಡಿಯನ್ನು ಹಾಕಿಕೊಳ್ಬೋದು. ನೀವು ಕೂಡ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.